ನೋಡ್ರಿ, ಈ ಥರ ಹೋಳ್ಗೆ ಒಮ್ಮೆ ಟ್ರೈ ಮಾಡಬೇಕ್ರಿ, ಅಷ್ಟು ಮಸ್ತ್ ಆಗ್ಯಾವ್ರಿ. Ammana aduge ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡ್ರಿ, ಯಾವ ತಿರೇನ್ರಿ ಇವು ಹೋಳ್ಗಿ, ಇವು ಗೆಣಸಿನ ಹೋಳಿಗೆ ಅದಾವ್ರಿ. ಗೆಣಸಿನ ಹೋಳ್ಗೆ ಹೆಂಗೆ ಮಾಡೋದು ಅನ್ನೋದು ಇಲ್ಲಿ ತೋರಿಸ್ತೀವಿ ನೋಡ್ರಿ. ಗೆಣಸ್ ತಂದೀವ್ರಿ. ಈ ರೀತಿ ಇವು ಕೆಂಪು ಗೆಣಸಿದ್ದು ಅಂದ್ರೆ ಇವು ಬೆಳಗಾವ್ ಗೆಣಸ್ರಿ ಇವು. ನೋಡ್ರಿ, ಈ ರೀತಿ ಫಸ್ಟ್ ಚಲೋ ತಂಗೆ ತೊಳ್ಕೊಬೇಕ್ರಿ. ಅಂದ್ರ ಕೆಂಪು ಮಣ್ಣಿಗೆ ಜಾಸ್ತಿ ಬೆಳಿತಾರ್ರಿ ಇವತ್ತರ್ನ ಬೆಳಗಾವ್ ಗೆಣಸ್ರಿ ಇವು. ಈ ರೀತಿ ಒಂದ್ ಸ್ವಲ್ಪ ಸೈಡ ಎಡ್ಡು ಕಡೆ ಕಟ್ ಮಾಡಿ ತಕ್ಕೋಬೇಕ್ರಿ. ತೆಗೆದ ಕೇಸಿಂದ ಪೂರ್ತಿ ಇಳ್ಗಿಲೆ ಮ್ಯಾಗಿಂದ ಎಲ್ಲ ಸೊಟ್ಟಿ ತೆಗಿಬೇಕ್ರಿ ಗೆಣಸಿಕಾಯ್ದು. ನೋಡ್ರಿ, ಇಲ್ಲೇ ತೆಗಿ ತೋರ್ಸಾಕ್ತಿವಿ ನಾವು. ಕುದಿಸಿನೂ ಮಾಡ್ಬೋದ್ರಿ. ಕುದಿಸಿ ಮಾಡಿದ್ರ ಒಂದ್ ಸ್ವಲ್ಪ ಮಾಡಾಕ ಬರಲ್ದವ್ರಿಗೆ ಕಾಡಸ್ತತ್ರಿ ಇದು. ಅದಕ್ಕ ಈ ರೀತಿ ಮಾಡಿ ತೋರ್ಸೇದಿವ್ರಿ ನಾವು. ಈಗಾಗ್ಲೇ Ammana aduge ಚಾಲನ್ದಾಗ ಒಮ್ಮೆ ನಾವು ಕುದಿಸು ಮಾಡಿ ತೋರ್ಸೇದಿವ್ರಿ. ಈ ರೀತಿನೂ ಮಾಡ್ಕೋಬಹುದು ಅಂತ ಹೇಳಿ ತೋರ್ಸೇದಿವ್ ನೋಡ್ರಿ. ಈ ರೀತಿ ಸೊಟ್ಟಿ ಎಲ್ಲ ತೆಗದ ಹೆರಿ ಮನಿಲೆ ಹಿಂಗ ಹೆರ್ಕೊಂಡಿವ್ರಿ. ಇದನ್ನಷ್ಟು ಎಡ್ಡ ಗೆಣಸಿಕಾಯಿ ಇದ್ ಮಾಡೀವ್ರಿ. ಯಾಕಂದ್ರ ಅಲ್ಲಿ ತೋರ್ಸುದು ನಾಲ್ಕು ತೋರ್ಸಿವ್ ಕರೆ, ನಾವೆಲ್ಲ ಭಾಳ ಆಕತಿ ಅಂತ ಹೇಳಿ ಎಡ್ಡ ದರ್ದ ಮಾಡೀವ್ರಿ. ಈ ರೀತಿ ಉದೂರ್ ಉದೂರ್ ಆಕೈತಿ ನೋಡ್ರಿ ಇದು. ತುರ್ಕೊಂಡ್ ತಂದೀವಿ ಇಲ್ಲಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮ್ಯಾಲ ಒಂದ್ ಪ್ಯಾನ್ ಇಟ್ಟ ಅದಕ್ಕ ಇದನ್ನ ಗೆಣಸಿಕಾಯಿ ತುರ್ದದ್ದು 2 ಕಪ್ ಆಗೈತ್ರಿ ಇದು ಕರೆಕ್ಟ. ನೋಡ್ರಿ, ಈಗ ಈ ರೀತಿ 2 ಕಪ್ ಅಷ್ಟು ಹಾಕಿ ಇಲ್ಲೇ 1 ಚಮಚೆ ತುಪ್ಪ ಹಾಕಿದೀವ್ರಿ ನಾವು. ತುಪ್ಪ ಇದ್ರೆ ತುಪ್ಪ ಹಾಕಿ ಹುರಿರಿ, ತುಪ್ಪ ಇಲ್ಲ ಅಂದ್ರೆ ಎಣ್ಣೆ ಹಾಕ್ರಿ, ನಡಿತೈತಿ. ತುಪ್ಪನ ಬೇಕತ್ತೇನು ಅನ್ನಂಗಿಲ್ಲ. ನೋಡ್ರಿ, ಈ ರೀತಿ ಹಸಿ ವಾಸನೆ ಹೋಗುವರೆಗೂ ಉಮ್ಗೊಂಡ ಬರ್ಬೇಕ್ರಿ ಅದು. ಕುದಿಸೋದೇನ ಈ ರೀತಿ ಮಾಡ್ಬೇಕ್ರಿ, ಭಾರಿ ಬೆಸ್ಟ್ ಆಕಾವ್ರಿ ಹೋಳಿಗೆ ಅಂತರು. ನೋಡ್ರಿ ಈಗ ಯಾವ ರೀತಿ ಆಗತೈತಿ ಅನ್ನೋದು, ಪೂರ್ತಿ ಉಮ್ಗೊಂಡ ಬಂದೈತ್ರಿ ಇದು. ಈಗ ನೋಡ್ರಿ, ಇಲ್ಲೇ ಬೆಲ್ಲ ಹಾಕಾಕತ್ತೀವ್ರಿ. ನೋಡ್ರಿ, ಒಟ್ಟ 2 ಕಪ್ ಇದಕ್ಕ ಟೋಟಲ್ ಆಗಿ 1 ಕಪ್ ಬೆಲ್ಲ ಹಾಕಿವ್ರಿ ನಾವು. ಇದು ಸಣ್ಣ ಕಪ್ ಐತ್ರಿ ಇದು, ಅದ್ರಲ್ಲೇ 2 ಹಾಕಿವ್ರಿ. ನೋಡ್ರಿ, ಈಗ ಈ ರೀತಿ ಗೆಣಸಿಕಾಯಿ ಹೂರ್ಣ ರೆಡಿ ಆಗೈತ್ರಿ. ಇಲ್ಲೇ ತೋರ್ಸಾಕತ್ತೀವಿ ನೋಡ್ರಿ. ಅಂದ್ರ ಒಟ್ಟ ಈಗ ಕುದಿಸ್ ಮಾಡಿದ್ದು ಕುದಿಸು ಮುಂದ ಒಂದ್ ಸ್ವಲ್ಪ ಅಳಕ ಆತಂದ್ರ ಈದಾಕತ್ರಿ. ಇಲ್ಲಿ ಏಲಕ್ಕಿ ಹಾಕಿದೀವಿ ನೋಡ್ರಿ. ಭಾಳ ಬಿರ್ಸಿನ ಮ್ಯಾಲಿಟ್ಟ ಕುದಿಸೆ ಬೆಲ್ಲ ಕುಡಿಸಿ ಮಾಡ್ಬೇಕ್ರಿ ಅದು. ಪೈಲ ಸಲ ಮಾಡೋರ್ಗಂತೂ ಬರೋದೇ ಇಲ್ರಿ ಅದು, ಭಾಳ ಕಾಡಿಸ್ತೈತಿ.
ಇಲ್ಲಿ ನೋಡ್ರಿ, ಹಿಟ್ಟು ತಗೊಂಡಿವಿ ನೋಡ್ರಿ, ಮೈದಾ ಹಿಟ್ಟು ಐತ್ರಿ ಇದು. ಒಟ್ಟ 1 ಕಪ್ ತಗೊಂಡಿವ್ರಿ. ಇಲ್ಲೇ ಅರ್ಶಿನ ಪುಡಿ ಹಾಕಿದೀವಿ ನೋಡ್ರಿ. ಅರ್ಶಿನ ಪುಡಿ ಆದ ನಂತರ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ರೀ. ಉಪ್ಪು ಹಾಕಿ ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನ ಮಿಕ್ಸ್ ಮಾಡ್ಕೊಂಡಿಂದ ನೀರು ಹಾಕ್ಬೇಕ್ರಿ. ಇಲ್ಲಂದ್ರ ಅರ್ಶಿನ ಪುಡಿ ಅಲ್ಲಿ ಅಲ್ಲಿಗೆ ಅಲ್ಲಿ ಅಲ್ಲಿಗೆ ಕುಂಡಿರ್ತೈತ್ರಿ ಅದು ಕಲರ. ನೋಡ್ರಿ, ಹಾಕಿ ಆದ್ರೂ ಮಾಡ್ಬೋದು, ಹಂಗಾದ್ರೂ ಮಾಡ್ಬೋದು ರೀ. ಸುಮ್ ನಾವು ಹಾಕಿ ಮಾಡೀವ್ರಿ. ನೋಡ್ರಿ, ಈ ರೀತಿ ನಾದ್ಕೋಬೇಕ್ರಿ ಇದನ್ನ. ಈ ರೀತಿ ಹದ ಆತಂದ್ರ ಅಗ್ದಿ ಹೋಳ್ಗಿ ಭಾರಿ ಬೆಸ್ಟ್ ಆಕ್ಕಾವ್ರಿ. ಹೆಂಗ್ ಆಗ್ಯಾವ ಅನ್ನೋದು, ಹೆಂಗ್ ಮಾಡಿದೀವಿ ಅನ್ನೋದನ್ನು ಇಲ್ಲೇ ತೋರಿಸ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ ಕೈಗೆ. ಎಣ್ಣೆ ಹಚ್ಕೊಂಡ ನೋಡ್ರಿ, ಈಗ ಈ ರೀತಿ ಉಂಡಿ ಮಾಡಿ ಮಾಡಿ ಇಟ್ಕೊಂಡಿವ್ರಿ ನಾವು ಫಸ್ಟ್. ನೋಡ್ರಿ, ಈಗ ಇದೇ ರೀತಿ ಅಷ್ಟು ಮಾಡಿದೀವ್ರಿ. ಎಷ್ಟ ಒಟ್ಟ ಟೋಟಲ್ ಆಗಿ 2 ಗೆಣಸಿಕಾಯಿ ನೋಡ್ರಿ ಇವು. ಈಗ ನೋಡ್ರಿ, ಹಿಟ್ಟು ತಗೊಂಡ ಈ ರೀತಿ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ ಅದನ್ನ ಉಂಡಾಳಿ ಮಾಡ್ಕೋದ್ರಿ. ಚಂದಂಗೆ ಗುಂಡಕ ಆಗುವವರೆಗೆ ಮಾಡ್ಕೊಂಡು ಇಲ್ಲೇ ಹಿಟ್ನ್ಯಾಗ ಎದ್ದಾಕತ್ತೀವಿ ನೋಡ್ರಿ ನಾವು. ನಾವು ಹಿಟ್ಟು ಹಚ್ಚೆ ಹೋಳ್ಗೆ ಮಾಡಿದೀವಿ, ಎಣ್ಣೆ ಹಚ್ಚೆ ಬೇಯಿಸಿದೀವ್ರಿ. ನೋಡ್ರಿ, ಈ ರೀತಿ ಕರೆಕ್ಟ್ ಆಗಿ ಬಂದತ್ರಿ ಗೆಣಸಿನಕಾಯಿದ ಹೂರ್ಣ. ನೋಡಾಕ ಕೊಬ್ಬರಿ ಹೂರ್ಣನು ಹಿಂಗ ಆಗಿರ್ತೈತ್ರಿ. ಕೊಬ್ಬರಿ ಹೋಳ್ಗೆ ಮಾಡೋ ಮುಂದ ಇದು ಸೇಮ್ ಹಂಗ ಬತ್ ನೋಡ್ರಿ. ಹೂರ್ಣ ರೆಡಿ ಆಗ್ಬೇಕಾದ್ರ ನಾವು ಒಂದ್ ಸ್ವಲ್ಪ ಸ್ವೀಟ ಕಡಿಮೆ ಮಾಡ್ಕೊಂಡಿವ್ರಿ. ನೀವು ಇನ್ನಷ್ಟು ಸ್ವೀಟ್ ಬೇಕಾದ್ರೆ ಜಾಸ್ತಿ ಹಾಕೋರಿ, ಏನಾಗೋದಿಲ್ಲ. ನಾವು ಒಂದು ಸ್ವಲ್ಪ ಕಡಿಮೆ ಹಾಕೊಂಡಿವ್ರಿ, ನಮ್ಮಲ್ಲಿ ಜಾಸ್ತಿ ಸ್ವೀಟ್ ತಿನ್ನಂಗಿಲ್ಲ. ನೋಡ್ರಿ, ಈ ರೀತಿ ಮಾಡ್ಕೊಂಡ ನಾವು ಹಿಟ್ಟು ಹಚ್ಚನ ಲಟ್ಸೀವ್ರಿ. ನೋಡ್ರಿ, ಇಲ್ಲೇ ಲಟ್ಸೋದು ತೋರಿಸ್ತೀವಿ ಇನ್ನ. ಈ ರೀತಿ ಮಾಡ್ಕೊಂಡಿವ್ರಿ. ಎಲ್ಲ ಕರೆಕ್ಟ್ ಆದಿಂದ ಎಣ್ಣೆ ಹಚ್ಚಿ ಬೇಯಿಸ್ಕೊಂಡಿವ್ರಿ. ಮತ್ತು ಗೆಣಸಿನ್ಕಾಯಿ ಹಲ್ವಾನು ಮಾಡಿ ತೋರ್ಸಿವ್ರಿ ನಾವು. Ammana aduge ಚಾನಲ್ಗೆ ಹೋಗಿ ಒಂದ್ಸಲ ನೋಡಿ ಬರ್ರಿ. ಗೆಣಸಿನ್ಕಾಯಿ ಹಲ್ವಾ ಮಾಡೀವ್ರಿ, ಗೆಣಸಿನ್ಕಾಯಿ ಹೋಳ್ಗಿನೂ ಮಾಡೀವ್ರಿ. ಈ ಸಲ ಏನೈತಿ ಈ ಥರ ಮಾಡಿ ತೋರಿಸ್ಬೇಕಂತ ಹೇಳಿ ಮಾಡಿದೀವ್ರಿ. ಇವಂತ್ರು ತೀರಾ ಬೆಸ್ಟ್ ಆಗ್ಯಾವ್ರಿ. ನೋಡ್ರಿ, ಇಲ್ಲೇ ತೆವ ಅಂತೂ ಕಾದತಿ. ಮಾಡಿದಂಥ ಹೋಳ್ಗೆ ಹೋದ ತೆವಿಗೆ ಹಾಕಿದೀವಿ ನೋಡ್ರಿ. ಈ ರೀತಿ ಸೈಡ ಎಣ್ಣೆ ಹಾಕಿ ಬಿಟ್ಟದೀವ್ರಿ ನಾವು. ನೋಡ್ರಿ, ಈಗ ಏನು ಕಲರ್ ಚೇಂಜ್ ಆಗೈತಲ್ಲ, ಇಷ್ಟ ಆದ ಗುಪ್ಲೆ ತಿರುವಿ ಹಾಕಿ ಬಿಡುದ್ರಿ. ಬೆಂದೇ ಇರ್ತಾವ ಅವು ಹೋಳ್ಗಿ. ನೋಡ್ರಿ, ಈಗ ತಿರುವಿ ಹಾಕಿದ್ದಿಂದ ಮತ್ತೊಂದು ಸ್ವಲ್ಪ ಹಿಂಗ ಬಿಟ್ಟು ಬಿಡುದ್ರಿ. ನೋಡ್ರಿ, ಯಾವ ರೀತಿ ಉಬ್ಬಿ ಬಂದಾವ ಹೋಳಿಗೆ ಅನ್ನೋದು ಇಲ್ಲೇ ಕಾಣಕತ್ಯಾವ ನೋಡ್ರಿ ಕರೆಕ್ಟ್ ಹಂಗೆ. ನೋಡ್ರಿ, ಅಷ್ಟು ಮಾಡಿದಂಥ ಉಳ್ಳೆಲ್ಲ ಇದೇ ರೀತಿನ ಉಬ್ಬಿ ಬಂದವ್ರಿ. ಮತ್ತು ಹೋಳ್ಗಿ ನೋಡ್ರಿ ಈಗ ನೋಡಕ್ ಕಲರ್ನು ಎಷ್ಟು ಚಂದ ಆಗ್ಯಾವು, ಬಾಯಾಗ ತಿನ್ನಾಕನು ಹೋಳ್ಗಿ ಅಷ್ಟ ಚಂದ ಆಗ್ಯಾವ್ರಿ. ಈಗ ನೋಡ್ರಿ ಇಲ್ಲೇ ಮತ್ತೊಂದು ಮಾಡೋದು ತೋರಿಸ್ತೀವಿ ನೋಡ್ರಿ. ಅದೇ ರೀತಿನ ಹಿಟ್ಟು ಹಚ್ಚೆನ ಲಟ್ಸೀವ್ರಿ, ಎಣ್ಣೆ ಹಚ್ಚೆ ಬೇಯಿಸಿದ್ವು ನೋಡ್ರಿ ಈ ರೀತಿ. ಮತ್ತು ಇವು ಹೋಳ್ಗೆ ಮಾಡೋ ಗೆಣಸ ಬಿಳಿ ಇರ್ತಾವ್ರಿ, ಕೆಂಪ ಗೆಣಸಿಕಾಯಿಲೆ ಯಾರು ಜಾಸ್ತಿ ಮಾಡಂಗಿಲ್ರಿ. ಮತ್ತು ಬಿಳಿ ಗೆಣಸಿಕಾಯಿಲೆನ ಮಾಡ್ತಾರೋ, ನಾವ ನೋಡ್ಬೇಕು ಅನ್ಕೊಂಡ ಕೆಂಪು ಗೆಣಸ ತಿನ್ನಂಗ ಅನಿಸಿ ತಂದದೀವ್ರಿ. ಅಂದ್ರ ಹೂರ್ಣ ಅದ್ರದ್ದು ಒಂದು ಸ್ವಲ್ಪ ಚಲೋ ಆಕತ್ರಿ ಬಿಳಿ ಹೋಳ್ಗಿದು, ಬಿಳಿ ಗೆಣಸಿಕಾಯ್ದು. ಇದ್ರದ್ದು ಆಗುದಿಲ್ಲ ತಾರು, ಆದ್ರೂ ನಾವು ಮಾಡಿದೀವ್ರಿ, ಚಲೋ ಆಗ್ಯಾವ ಹೋಳೆ ನೋಡ್ರಿ. ಇದೇ ರೀತಿ ಲಟ್ಟಿಸ್ಕೊಂಡಿವ್ರಿ ಅಷ್ಟು. ತುಪ್ಪ ಹಾಕೊಂಡ್ ತಿಂದ್ರ ಒಂದು ಖಜೂರಿ ಹೋಳ್ಗೆ ಮಾಡ್ತಾರಲ್ಲ, ಸೇಮ್ ಹಂಗ ಹತ್ತಾಕತ್ಯಾವ ನೋಡ್ರಿ ಖಜೂರಿ ಗತಿನ, ಅಷ್ಟ ಟೇಸ್ಟ್ ಆಗ್ಯಾವು ಬಾಯಾಗ ನೋಡ್ರಿ. ಈಗ ಎರಡನೇದು ರೆಡಿ ಆತು, ಅದನ್ನು ಹಾಕಿದೀವಿ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಬಿಟ್ಟು ಬಿಟ್ರೆ ಕಲರ್ ತಾನ ಚೇಂಜ್ ಆಕೋತ ಬರ್ತೈತ್ರಿ. ಅದು ತೆಳಗ್ ಹೆಂಗೆ ಬೇಯ್ತೈತಿ ಹಂಗ ನೋಡ್ರಿ. ಈಗ ಉಬ್ಬ್ಯಾವ ನೋಡ್ರಿ, ಇದೇ ರೀತಿನ ಅಷ್ಟು ಉಬ್ಬ್ಯಾವ್ರಿ ನೋಡ್ರಿ. ಒಂದು ಸ್ವಲ್ಪ ಅಲ್ಲಲ್ಲಿಗೆ ಪಂಚರ್ ಆಗ್ತಿರ್ತಾವ್ರಿ. ಈ ರೀತಿ ಹಿಡಿದು ಬಿಟ್ರೆ ಪೂರ್ಣ ಪುರೇ ಟೈಪ್ ಉಬ್ಬಿ ಬರ್ತಾವ್ರಿ ನೋಡ್ರಿ. ಇವು ಕಲರ್ ಎಷ್ಟು ಚಂದ ಆಗ್ಯಾವ, ಹೋಳ್ಗಿ ರೆಡಿ ಆಗ್ಯಾವ ನೋಡ್ರಿ. ಇಲ್ಲೇ ಇದು ಒಂದು ಹೋಳ್ಗಿ ನೋಡ್ರಿ. ಈ ರೀತಿ ತುಪ್ಪ ಹಾಕಾಕತ್ತೀವ್ರಿ ನಾವು ಮ್ಯಾಲ. ತುಪ್ಪ ಹಾಕಿ ಸವರ್ಕೊಂಡ್ ಕಡ್ಕೊಂಡ್ ತಿಂದ್ರ ಭಾರಿ ಬೆಸ್ಟ್ ಆಕತ್ರಿ. ನೋಡ್ರಿ ಈಗ ರೆಡಿ ಆಗ್ಯಾವ, ಇಲ್ಲೇ ಹಾಕಾಕತ್ತೀವಿ ಪ್ಲೇಟಿಗೆ ನೋಡ್ರಿ. ಈ ರೀತಿ ಒಂದ ಸೌನ ಆಗ್ಯಾವ್ರಿ ಹೋಳ್ಗೆ ಅಂತೂ ಭಾರಿ ಬೆಸ್ಟ್ ಆಗ್ಯಾವು. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗ್ ಆಗ್ಯಾವ ಅನ್ನೋದು ನಮ್ಗೆ ಕಮೆಂಟ್ ಒಳಗೆ ತಿಳಿಸ್ರಿ. ನಾವು ಮಾಡಿದಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.